ಲಯನ್ಸ್ ಕ್ಲಬ್ ಆ ಬೆಂಗಳೂರು ಐಶ್ವರ್ಯ ಇಂದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತ್ತು. Lion T Venkatachalaiah, K Gopalakrishna, Palanetra S R, Chennaiah M, Mohan Kumar M V, Prakash G L, A Narasimhareddy, H Hanumappa, C N Chinnarao, M R Krishnamurthy, K V Gangappa, G Kiran Kumar ಮತ್ತು ವೆಂಕಟರಮಣ ಎಂ ರವರುಗಳು ಪದಾಧಿಕಾರಿಗಳಾಗಿ ಅಧಿಕಾರ ಸ್ವೀಕಾರ ಮಾಡಿದರು. ಲಯನ್ ಡಾಕ್ಟರ್ ಪಿಆರ್ಎಸ್ ಚೇತನ್ ರವರು ಎಲ್ಲ ಪದಾಧಿಕಾರಿಗಳಿಗೆ ಪ್ರಮಾಣ ವಚನ ಬೋಧಿಸಿದರು. ಹೊಸದಾಗಿ ಕ್ಲಬ್ಗೆ ಸೇರಿದ ಸದಸ್ಯರಿಗೆ ಲಯನ್ ಡಾಕ್ಟರ್ ಶಶಿಧರ್ ಗಂಜಿಗಟ್ಟಿರವರು ಪ್ರಮಾಣ ವಚನ ಬೋಧಿಸಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಲಯನ್ ಕೆ ಗೋಪಾಲಕೃಷ್ಣ ರವರು ವಹಿಸಿದ್ದರು. ಲಯನ್ ಸದಸ್ಯರುಗಳು, ಕುಟುಂಬ ವರ್ಗದವರು ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
ಈ ದಿನ ಲಯನ್ಸ್ ಕ್ಲಬ್ ಆಫ್ ಬ್ಯಾಂಗ್ಳೂರ್ ಐಶ್ವರ್ಯ, ವಿಶ್ವದ ಅತಿ ದೊಡ್ಡ ಸೇವಾ ಸಂಘಟನೆಯಾದ ಲಯನ್ಸ್ ಕ್ಲಬ್ಸ್ ಇಂಟರ್ನ್ಯಾಷನಲ್, ಇನ್ನೂರ ಇಪ್ಪತ್ತು ರಾಷ್ಟ್ರಗಳಲ್ಲಿ ಹದಿನಾಲ್ಕು ಲಕ್ಷಕ್ಕೂ ಹೆಚ್ಚು ಸದಸ್ಯರು ಇರ್ತಕ್ಕಂಥ, ನೂರ ಎಂಟು ವಸಂತಗಳಿಂದ ಸೇವೆ ಮಾಡ್ತಕ್ಕಂಥ ಸಂಘಟನೆ ಲಯನ್ಸ್. ಅದರ ಭಾಗವಾಗಿ ಲಯನ್ಸ್ ಕ್ಲಬ್ ಆಫ್ ಐಶ್ವರ್ಯ ಇಂದು ನೂತನ ಪದಾಧಿಕಾರಿಗಳು ವೆಂಕಟಾಚಲಯ್ಯ ಅವರ ಅಧ್ಯಕ್ಷತೆ ಹಾಗೂ ಸದಸ್ಯರ ತಂಡವನ್ನು ಪದಗ್ರಹಣ ಸಮಾರಂಭದಲ್ಲಿ ನಾವೆಲ್ಲ ಸೇರಿದ್ದೇವೆ. ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ, ಲಯನ್ಸ್ ಕ್ಲಬ್ ಆಫ್ ಐಶ್ವರ್ಯಗೆ ಒಳ್ಳೇದಾಗ್ಲಿ. ಧನ್ಯವಾದಗಳು.
ನಮ್ಮ ಈ ನಮ್ಮ ಲಯನ್ಸ್ ಕ್ಲಬ್ ಐಶ್ವರ್ಯನ ನಮ್ಮ ಎಲ್ಲ ಸಂಘದ ಅಧ್ಯಕ್ಷ ಸಂ- ಅಧ್ಯಕ್ಷರಿಂದ ಮತ್ತು ಪಿ ಎಸ್ ಟಿ ಎಲ್ಲರೂ ಎಲ್ಲರೂ ನಮ್ಮ ಸಂಘದ ಸದಸ್ಯರು ಎಲ್ಲರೂ ಸೇರಿಕೊಂಡು ಸಹ ಸಹಕಾರದಿಂದ ಉನ್ನತ ಉನ್ನತ ಮಟ್ಟಕ್ಕೆ ತಗೊಂಡೋಗೋಕ್ಕೆ ತಗೊಂಡೋಗ್ತೀನಿ ಅಂತ ನಾನು ನಂಬಿಕೆ ಕೊಡ್ತೀನಿ.
ಭಜನೆ ಮಾಡೋದಕ್ಕಿಂತ ತುಂಬ ಇನ್ನ ಮಾಡಿದ್ದೀವಿ. ಅದನ್ನು ಇನ್ನು ಸ್ವಲ್ಪ ದಿನದಲ್ಲೇ ನೆಕ್ಸ್ಟ್ ಮೀಟಿಂಗ್ನಲ್ಲಿ ಎಲ್ಲನೂ ಕೂಡ ನಾವು ಪೂರೈಸ್ತೀವಿ.
ನಾವು ಭಾಷಣಕಾರರಲ್ಲ, ಕೆಲಸಗಾರ. ಕ- ಕ- ಸಂಸ್ಥೆಗೆ ನಾನು ಕೆಲಸ ಮಾಡ್ತೀನಿ. ಯಾವುದೇ ಕೆಲಸ ಕೊಟ್ಟರು ನಾನು ಶ್ರದ್ಧೆಯಿಂದ ವಹಿಸಿ ಮಾಡ್ತೀನಿ ಸರ್. ಮುಂದೆ ಹಸಿರು ನಿರ್ಮಾಣ, ಆಮೇಲೆ ಒಂದು ಪ್ರಾಜೆಕ್ಟು ಮಾಡ್ತಾಯಿದ್ದೀವಿ ಕನಕಪುರದಲ್ಲಿ, ಹಸಿರು ಅಂತ. ಅದರಲ್ಲಿ ಸುಮಾರು ಜನ ಫಾರಿನರ್ಸ್ ಎಲ್ಲ ಬಂದಿದ್ದಾರೆ. ನಮ್ಮ ಲಯನ್ಸ್ ಕ್ಲಬ್ಬಿಂದ ಅದನ್ನು ಅನುದಾನ ಮಾಡಿಸ್ತೀವಿ. ಆಮೇಲೆ ಪ್ರತಿ ತಿಂಗಳು ಹಂಗರ್ಗೆ ಊಟ ವ್ಯವಸ್ಥೆಗಳು ಮಾಡ್ತೀವಿ ಇ ಎಸ್ ಐ ಹಾಸ್ಪಿಟ್ಲ್ಗಳಲ್ಲಿ, ಅಲ್ಲಿ ಇಲ್ಲಿ. ಆಮೇಲೆ ರಾತ್ರಿ ಹೊತ್ತು ನೈಟಲ್ಲಿ ಸ್ಟೇಷನ್, ರೈಲ್ವೆ ಸ್ಟೇಷನ್ ತಂಗಿದ್ರೆ ಅವ್ರಿಗೆ ಸಾಲ್ಗಳನ್ನ ಹಾಕಿ ಮಾಡ್ತೀವಿ. ಯಾವುದು ನಾವು ಹೆಸರುಗಳನ್ನ ಅನೌನ್ಸ್ ಮಾಡಲ್ಲ, ಕಾಣದೆ ನಾವು ಮಾಡ್ತೀವಿ ಸರ್. ಧನ್ಯವಾದಗಳು.